ನಮಸ್ಕಾರ, ನಮ್ಮ Ayush ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಶ್ಚಿತ. ಇವತ್ತಿನ ಈ Ayush ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳ ಕುರಿತಾಗಿ ಮಾಹಿತಿಯನ್ನ ನೀಡ್ತಾ ಹೋಗ್ತಾ ಇದೀವಿ. ಏನ್ ಸಮಸ್ಯೆಗಳಿದೆ, ಯಾವ ರೀತಿ ಸಮಸ್ಯೆಗಳನ್ನ ಎದುರಿಸಬೇಕು, ಮುಂದಾಗುವಂತಹ ಸಮಸ್ಯೆಗಳನ್ನ ತಡೆಗಟ್ಟುವಂತಹ ನಿಟ್ಟಿನಲ್ಲಿ ಯಾವ ಯಾವ ರೀತಿ ಕ್ರಮವನ್ನ ತೆಗೆದುಕೊಂಡ್ರೆ ಮುಂದೆ ಆಗುವಂತಹ ಯಾವುದೇ ದೊಡ್ಡ ರೀತಿಯ ಸಮಸ್ಯೆಗಳನ್ನ ಈಗ್ಲಿಂದನೇ ಕೇರ್ ಮಾಡಿದ್ರೆ ಅದೆಲ್ಲವನ್ನ ಸಹ ತಡೆಗಟ್ಟೋದಕ್ಕೆ ಸಾಧ್ಯ ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇದೆಲ್ಲದರ ಬಗ್ಗೆ ಮಾತನಾಡೋದಕ್ಕೆ ನಮ್ ಜೊತೆಗೆ ಮೂರ್ ಜನ ಗೆಸ್ಟ್ಗಳು ಸಹ ಜಾಯಿನ್ ಆಗಿದ್ದಾರೆ. ಮೊದಲನೇದಾಗಿ ಗೆಸ್ಟ್ ಗಳನ್ನ ಈ ಕಾರ್ಯಕ್ರಮಕ್ಕೆ ಬರ್ ಮಾಡ್ಕೊಳ್ಳೋಣ. ಇನ್ನು doctor Harish Babu, K A U P board ನ ರಿಜಿಸ್ಟ್ರಾರ್ ಅವರಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ಒಂದಲ್ಲ ಎರಡಲ್ಲ ಸೇವೆಗಳನ್ನ ಸಲ್ಲಿಸಿರುವಂತಹ former executive committee member C C I M, ಹಾಗೆ former senate and syndicate member R G G U S H, ಮತ್ತೆ former K A U P board member, ಇನ್ನು Ayush federation of India executive committee member ಮತ್ತು ಟ್ರೆಜರ್, ಹೀಗೆ ಸಾಕಷ್ಟು ಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸಿರುವಂತಹ ಆನಂದ ಎಸ್ ಕಿರಿಶಾಳ್ ಅವರಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್. ನಮಸ್ತೆ.
ಇನ್ನು state joint secretary Ayush federation of ಇಂಡಿಯಾದ ಡಾಕ್ಟರ್ ಸಂತೋಷ್ ಎಂ ಬಿ ಅವರಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಮೊದಲನೇದಾಗಿ ಕಾರ್ಯಕ್ರಮವನ್ನ ನಾನು ನಿಮ್ಮಿಂದ ಆರಂಭ ಮಾಡ್ತಾ ಇದ್ದೀನಿ. Ayush ದೇಶದಲ್ಲಿ ಇರುವಂತಹ ನಂಬರ್ ಆಫ್ ಡಾಕ್ಟರ್ಸ್ ಇನ್ಸ್ಟಿಟ್ಯೂಷನ್ ಇಂದ ಆರಂಭ ಮಾಡೋಣ, ಹೇಗೆ ಏನು ಎತ್ತ ಅಂತ ನೋಡ್ತಾ ಹೋಗೋದಾದ್ರೆ ಸರ್.
ಎಸ್ ಮೇಡಮ್, ನಮ್ಮ ಭಾರತ ದೇಶದಲ್ಲಿ Ayush ಅಂತಂದರೆ ನಾಲ್ಕು ಸಿಸ್ಟಮ್ಗಳು ಒಳಗೊಂಡಿರ್ತಕ್ಕಂಥ ಒಂದು ಸಂಸ್ಥೆ ಇದು. ಮೊದಲನೇದಾಗಿ ಆಯುರ್ವೇದ, ಯುನಾನಿ ಮತ್ತು ಹೋಮಿಯೋಪತಿ, ನ್ಯಾ ನ್ಯಾಚುರೋಪತಿ ಮತ್ತು ಯೋಗ, ಇವೆಲ್ಲವೂ ಕೂಡಿ Ayush ಅಂತಕ್ಕಂಥ ಆಗಿರ್ತಕ್ಕಂಥದ್ದು.
ಹ್ಮ್
ಒಟ್ಟಾರೆ ದೇಶದ ಇನ್ಸ್ಟಿಟ್ಯೂಷನ್ಸ್ಗಳು ನೋಡಿದ್ದಾದರೆ ಮಹಾವಿದ್ಯಾಲಯಗಳು ಎಷ್ಟಿದಾವೆ ಅಂತಂದರೆ ಸುಮಾರು ಸಾವಿರ ಮೇಲ್ಪಟ್ಟಾಗಿರ್ತಕ್ಕಂಥ ಮಹಾವಿದ್ಯಾಲಯಗಳು ಇದಾವೆ ಇವತ್ತು ದೇಶದಲ್ಲಿ.
ಹ್ಮ್
ಅದರಲ್ಲಿ ಸುಮಾರು ಎಪ್ಪತ್ತರಿಂದ ಎಂಬತ್ತು ಸಾವಿರ ವಿದ್ಯಾರ್ಥಿಗಳು ಪ್ರತಿ ವರ್ಷ ಇವತ್ತು ನಮ್ಮ Ayush ಸಿಸ್ಟಮ್ಗೆ ಅಡ್ಮಿಷನ್ ತಗೋತಾ ಇದ್ದಾರೆ ದೇಶದಲ್ಲಿ ನಾ ಹೇಳ್ತಕ್ಕಂಥದ್ದು.
ಹ್ಮ್
ಆಮೇಲೆ ಇದಾಗಿಂದು ಪಾಸ್ಔಟ್ ಆಗಿರ್ತಕ್ಕಂಥ ನಮ್ಮ Ayush ಡಾಕ್ಟರ್ ರಿಜಿಸ್ಟರ್ ಆಗಿರ್ತಕ್ಕಂಥ ದೇಶದಲ್ಲಿ ಸುಮಾರು ಏಳರಿಂದ ಎಂಟು ಲಕ್ಷ ಜನ Ayush ಡಾಕ್ಟರ್ಸ್ ದೇಶದಲ್ಲಿ ಇರ್ತಕ್ಕಂಥದ್ದು.
ಹ್ಮ್
ಅದೇ ರೀತಿಯಾಗಿ ರಾಜ್ಯದಲ್ಲಿ ತಗೊಂಡ್ರೆ ಸುಮಾರು ನೂರ ಹತ್ತು ಇನ್ಸ್ಟಿಟ್ಯೂಷನ್ಸ್ಗಳಿದ್ದಾವೆ ನಮ್ಮ Ayush ಇನ್ಸ್ಟಿಟ್ಯೂಷನ್ಸ್. ಆಮೇಲೆ ಕೆ ಇ ಪಿ ಬೋರ್ಡಲ್ಲಿ, ಕರ್ನಾಟಕ ಆಯುರ್ವೇದ ಯುನಾನಿ ಪ್ರಾಕ್ಟೀಸ್ ಬೋರ್ಡಲ್ಲಿ ಇಲ್ಲಿವರೆಗೆ ನೋಂದಣಿ ಆಗಿರ್ತಕ್ಕಂಥವ್ರು ಸುಮಾರು ಐವತ್ತು ಸಾವಿರ ಮೇಲ್ಪಟ್ಟಾಗಿರ್ತಕ್ಕಂಥ ನಮ್ಮ Ayush ವೈದ್ಯರಿದ್ದಾರೆ.
ಹ್ಮ್
ಅದ್ರ ಜೊತೆಗೆ ಇನ್ನೊಂದು ಬೋರ್ಡ್ ಬರ್ತದೆ ನಮ್ಮಲ್ಲಿ, ಹೋಮಿಯೋಪತಿ ಬೋರ್ಡ್ ಬೇರೆ ಬರ್ತದೆ, Ayush ಆಯುರ್ವೇದ ಮತ್ತು ಯುನಾನಿ ಬೋರ್ಡ್ ಬೇರೆ ಬರ್ತದೆ.
ಹ್ಮ್ ಹ್ಮ್
ಅದರಲ್ಲಿ ಕೂಡ ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಹೋಮಿಯೋಪತಿ, ಅಂದರೆ ಸುಮಾರು ಒಟ್ಟಾರೆ ನಮ್ಮ ರಾಜ್ಯದಲ್ಲಿ ಎಪ್ಪತ್ತು ಸಾವಿರ ಜನ ರಿಜಿಸ್ಟರ್ Ayush ಪ್ರಾಕ್ಟೀಸ್ನರ್ಸ್ ಇವತ್ತಿದ್ದಾರೆ.
ಹ್ಮ್ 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 ಆ, ಪ್ರಮುಖವಾಗಿ ಇಂತಿಷ್ಟು ಜನ ಅಂತ ಹೇಳಿ, ಆ, ಅದ್ರಲ್ಲೂ ಆ, ಸಾಕಷ್ಟು ಎಲ್ಲ ಒಂದ್ ಕಡೆ ಒಂದೊಂದು ಬಾರಿ ಒಂದೊಂದು ರೀತಿ ಇರುತ್ತೆ. ಆ, ನೀವೆಲ್ಲ ಒಂದೇ ಆದ್ರೂ ಕೂಡ ಬೋರ್ಡ್ಗಳು ಚೇಂಜಸ್ ಕೂಡ ಚೇಂಜಸ್ಗಳು ಇರುತ್ತೆ.
ಹಾಂ, ಬೋರ್ಡ್ಗಳು ಚೇಂಜ್ ಇರ್ತದೆ. ಎಸ್ ಎಸ್
ಅದ್ರ ಜೊತೆಗೆ ಸರ್, ಪ್ರತಿ ವರ್ಷದಲ್ಲಿ ಎಷ್ಟು ಜನ ಅಡ್ಮಿಷನ್ಸ್ ಅನ್ನುವಂತಹದನ್ನು ಸಹ ನಾವಿಲ್ಲಿ ಗಮನಿಸ್
ಸುಮಾರು ಹತ್ತು ಸಾವಿರ ಜನ ಯು ಜಿ ಪಾಸ್ಔಟ್ ಆಗ್ತಾರೆ ಮೇಡಮ್. ಹತ್ತು ಸಾವಿರ ಜನ ಅಡ್ಮಿಷನ್ ತೊಗೋತಾರೆ.
ಹ್ಮ್ ಹ್ಮ್
ಆಮೇಲೆ ಸುಮಾರು ಮೂರರಿಂದ ನಾಲ್ಕು ಸಾವಿರ ಜನ ಪಿ ಜಿ ಪೋಸ್ಟ್ ಗ್ರ್ಯಾಜುಯೇಟ್ಗೆ ಹೋಗ್ತಕ್ಕಂಥದ್ದು ಈ ನಮ್ಮ ಆಯುಷ್ ಸೆಕ್ಟರ್ದಲ್ಲಿ.
ಹ್ಮ್
ಆಮೇಲೆ ಪ್ರತಿ ವರ್ಷ ಅಷ್ಟು ರಿಜಿಸ್ಟ್ರೇಷನ್ನು ನಮ್ಮ ಕೆ ಪಿ ಬೋರ್ಡಲ್ಲಿನೇ ಆಗ್ತದೆ. ಸೊ ಅವರು ಲೈಸೆನ್ಸಿಂಗ್ ಅಥಾರಿಟಿ ಇದ್ದಂಗೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಫೋ ನಮ್ಮ ಕೋರ್ಸ್ ಇರ್ತಕ್ಕಂಥದ್ದು ಫೋರ್ ಆ್ಯಂಡ್ ಹಾಫ್ ಇಯರ್ಸ್ ಇರ್ತಕ್ಕಂಥ course for the education purpose.
hmm Hmm
One year ಬಂದು ಟ್ರೈನಿಂಗ್ ಪ್ರೋಗ್ರಾಮ್ ಬರ್ತದೆ, ಇಂಟರ್ನ್ಶಿಪ್ ಅಂತೇಳಿ.
ಹ್ಮ್ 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 ಹ್ಮ್
ಅದು ಕಂಪ್ಲೀಟ್ ಆಗಿಂದನೇ ರಾಜೀವ್ ಗಾಂಧಿ ಯೂನಿವರ್ಸಿಟಿಯಿಂದ ಅವ್ರಿಗೆ ಡಿಗ್ರಿ ಕೊಡ್ತಕ್ಕಂಥದ್ದು.
ಹ್ಮ್
ಆ ಡಿಗ್ರಿಯನ್ನು ನಮ್ಮ ಕನ್ಸರ್ನ್ಡ್ ಬೋರ್ಡಲ್ಲಿ ಆಯುರ್ವೇದ ಮತ್ತು ಯುನಾನಿ ನ್ಯಾಚುರೋಪತಿ ಯೋಗ ಇರ್ತಕ್ಕಂಥವ್ರು ಆಯುರ್ವೇದ ಬೋರ್ಡಲ್ಲಿ ರಿಜಿಸ್ಟರ್ ಮಾಡ್ಕೋತಕ್ಕಂಥದ್ದು, ಹೋಮಿಯೋಪತಿ ಇದ್ದರೂ ಹೋಮಿಯೋಪತಿ ಬೋರ್ಡಲ್ಲಿ ರಿಜಿಸ್ಟರ್ ಮಾಡ್ಕೊಳ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಅವ್ರು ರಿಜಿಸ್ಟರ್ ಆದರೆ ಮಾತ್ರ is valid to practice in ಕರ್ನಾಟಕದಲ್ಲಿ ಎಲ್ಲಾದರೂ ಕೂಡ ಅವ್ರು ಪ್ರಾಕ್ಟೀಸ್ ಮಾಡ್ಬೋದು.
ಹ್ಮ್ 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 ಅಂದ್ರೆ ಈಗ ಸರ್, ಈಗ ಕೆ ಪಿ ಎಂ ಇ ಅನ್ನುವಂತಹ ಆಕ್ಟ್ ಏನಿದೆ ಅದು ಏನ್ ಹೇಳುತ್ತೆ ಸರ್, ಅದನ್ನ ನೋಡಿದ್ರೆ?
ಇದು K P M E act ಅನ್ನುವಂಥದ್ದು Karnataka Private Medical Establishment Act.
Hmm
So ಮೊದಲಿಗೆ ನಾನು K A U P board ಬಗ್ಗೆ ಸ್ವಲ್ಪ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಹ್ಮ್
ಈಗ ಸರ್ಕಾರಗಳು ಯಾವುದೇ ಒಂದು ಕಾನೂನುಗಳನ್ನು ಅಥವಾ ಸವಲತ್ತುಗಳನ್ನು ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂಥದ್ದು ಏನಾಗ್ತದೆ ಅಂತ ಹೇಳಿದ್ರೆ, ಪಬ್ಲಿಕ್ನ ಒಂದು ಲಾರ್ಜರ್ ಇಂಟ್ರೆಸ್ಟನ್ನು ನೋಡಿಕೊಂಡು ಅವರ ಅವಶ್ಯಕತೆಗಳಿಗೆ ಅನುಗುಣವಾಗಿ ಕಾಲ ಕಾಲಕ್ಕೆ ಕೆಲವೊಂದು ನಿಯಮಾವಳಿಗಳನ್ನು ರೂಪಿಸ್ತಾ ಹೋಗ್ತಾರೆ. ಮುಂಚೆ ಆರ್ ಎಂ ಪಿಗಳು ಅಂತ ಹೇಳಿ ಇರ್ತಾ ಇದ್ರು ಡಾಕ್ಟರ್ಗಳು. ಅದು ಅದಕ್ಕಿಂತ ಇನ್ನೂ ಸ್ವಲ್ಪ ಹಿಂದೆ ಹೋದರೆ ಇದರಲ್ಲಿ ಏನೋ ನಾಟಿ ವೈದ್ಯರು ಅಂತ ಹೇಳ್ತಾ ಇದ್ರು. ಅದಕ್ಕೆ ಯಾವುದೇ ರೀತಿಯ ಒಂದು ತಲತಲಾಂತರಗಳಿಂದ ಫ್ಯಾಮಿಲಿಯಲ್ಲಿ ಇದರಲ್ಲಿ ಮೆಡಿಸಿನ್ಸ್ ಏನು ಅವರ ಫೋರ್ ಫಾದರ್ಸ್ ಯಾರು ಇದರಲ್ಲಿ ಬಂದಿತ್ತು, ಅದು ಫ್ಯಾಮಿಲಿಯಲ್ಲಿ ಮೆಡಿಸಿನ್ಸ್ ನಡ್ಕೊಂಡು ಹೋಗ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸರ್ಕಾರಗಳು ಒಂದು ಕೆಲವೊಂದು ನಿಯಮಾವಳಿಗಳನ್ನು ರೂಪಿಸಿ ಇದನ್ನ ಒಂದು ಸ್ಟ್ರಕ್ಚರ್ ಫಾರ್ಮ್ಯಾಟಲ್ಲಿ ಜನಗಳಿಗೆ ಹೆಲ್ಪ್ ಆಗುವ ಹಾಗೆ, ಇದನ್ನ ಲಾರ್ಜರ್ ಪಬ್ಲಿಕ್ಕಿಗೆ ಹೆಲ್ಪ್ ಆಗುವ ಹಾಗೆ ಅದಕ್ಕೆ ಆರ್ ಎಂ ಪಿಸ್ ಅಂತ ಹೇಳಿ ಮಾಡಿದ್ರು.
ಹ್ಮ್ ಹ್ಮ್
ಅದರ ನಂತರ ಹಾಗೇನೆ ಬೇರೆ ಬೇರೆ ಇದರಲ್ಲಿ ಎಂ ಬಿ ಬಿ ಎಸ್ ಅಂತ ಹೇಳಿ ಅದನ್ನ ನಂತರ ಮಾಡಿದ್ರು. ಈಗ ನಮ್ಮ ಸಿಸ್ಟಮ್ಸಿಗೆ ಈ ಪದ್ಧತಿಗಳಿಗೆ ಬಂದರೆ Indian system of medicine and homeopathy ಅಂತ ಹೇಳಿ ಇತ್ತು ಫಸ್ಟಿಗೆ. ಸೊ ಅದನ್ನು ಒಂದು ರೂಫ್ ಅಂಡರ್ ತಂದು ಅಲೋಪತಿ ಸಿಸ್ಟಮನ್ನು ಒಂದು ರೂಫ್ ಅಂಡರ್ಗೆ ತಗೊಂಡೋಗಿದ್ರು. ಸೊ ಅದರ ನಂತರ ಎರಡು ಸಾವಿರದ ಮೂರರಲ್ಲಿ ಸೊ ಸನ್ಮಾನ್ಯ ವಾಜಪೇಯಿ ಅವರು ಪ್ರೈಮ್ ಮಿನಿಸ್ಟರ್ ಆಗಿರುವಾಗ ಅದನ್ನು ಆಯುಷ್ ಅಂತ ಹೇಳಿ ಮನು ನಾಮಕರಣ ಮಾಡಿ ಅದನ್ನು ಮೈನ್ ಸ್ಟ್ರೀಮಿಂಗ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅದನ್ನು ತಗೊಂಡು ಬಂದರು.
ಹ್ಮ್
ಈ A Y U S H ಅಂತ ಹೇಳಿದ್ರೆ ಆನಂದ್ ಅವರು ನಾಲ್ಕು ಪದ್ಧತಿಗಳು ಅಂದ್ರೆ ಅದರಲ್ಲಿ ಈಗ ಒಟ್ಟು ಆರು ಪದ್ಧತಿಗಳಿದ್ದಾವೆ.
ಹ್ಮ್
Ayurveda, yoga naturopathy, Siddha and Sowa Rigpa.
Hmm hmm
Sowa Rigpa is Tibetan medicine.
Hmm hmm hmm
So ಮತ್ತೆ ಯುನಾನಿ ಮತ್ತು ಹೋಮಿಯೋಪತಿ ಇಷ್ಟು ಸಿಸ್ಟಮ್ಸ್ ಒಂದು ಸೂರಿನಡಿ ತಗೊಂಡು ಬಂದಿದ್ದಾರೆ. ಸೊ ಕಾಲ ಕಾಲಕ್ಕೆ ಅದಕ್ಕೆ ಒಂದು ಸ್ಟ್ಯಾಂಡರ್ಡೈಸೇಷನ್ ಆಫ್ ಪ್ರಾಕ್ಟೀಸಸ್ ಇರ್ಬೋದು, ಅಥವಾ ಅದರದ್ದು ಒಂದು ಡಾಕ್ಟರ್ಸ್ ಯಾವ ರೀತಿ ಬಿಹೇವ್ ಮಾಡಬೇಕು, ಅಥವಾ ಯಾವ ರೀತಿ ಏನನ್ನು ಓದಬೇಕು, ಎಷ್ಟು ಮಟ್ಟಿಗೆ ಓದಿ ಅವರು ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು, ಅದರ ನಂತರ ಅವರು ಇದು ಜನಗಳಿಗೆ ಯಾವ ರೀತಿ ಹೆಲ್ಪ್ ಮಾಡಬೇಕು ಅನ್ನೋದಕ್ಕೆ ಒಂದು ಸೆಟ್ ಆಫ್ ಗೈಡ್ಲೈನ್ಸನ್ನು ಕ್ರಿಯೇಟ್ ಮಾಡಿದ್ದಾರೆ. ಫಸ್ಟಿಗೆ ಅದು ನಮ್ಮದು ನೈನ್ಟೀನ್ ಸಿಕ್ಸ್ಟಿ ಒನ್ನಲ್ಲಿ ಒಂದು ನಮ್ಮದು ಕರ್ನಾಟಕದಲ್ಲಿ ಒಂದು ಆ್ಯಕ್ಟನ್ನು ಮಾಡಿದ್ರು, K E P board act ಅಂತ ಹೇಳ್ಬಿಟ್ಟು. ಅದನ್ನು ರೂಲ್ ಅಂತೇಳಿ ನೈನ್ಟೀನ್ ಸಿಕ್ಸ್ಟಿ ಫೋರ್ನಲ್ಲಿ ರೂಲ್ ಮಾಡಿದ್ರು. ಹಾಗೆಯೇ ಅಕ್ರಾಸ್ ಇಂಡಿಯಾ ಅದಕ್ಕೆ ಒಂದು ಆ್ಯಕ್ಟ್ ರೂಪದಲ್ಲಿ ಈ ಒಂದು ಆಯುಷ್ ಪದ್ಧತಿಗಳು ಒಂದು ಸೂರಿನಡಿ ಒಂದು ಸ್ಟ್ಯಾಂಡರ್ಡ್ ಪ್ರಾಕ್ಟೀಸಸ್ ಮಾಡಲಿ ಅಂತ ಹೇಳ್ಬಿಟ್ಟು ಅದನ್ನು ತಗೊಂಡು ಹೋಗಿದ್ರು. ಅದರ ನಂತರ ಸಿ ಸಿ ಎಮ್ ಅಂತೇಳಿ ಫಾರ್ಮೇಷನ್ ಆಯಿತು. ಅದು ಒಂದು ಗವರ್ನಿಂಗ್ ಬಾಡಿ, ಎಲ್ಲ ಸ್ಟೇಟ್ಗಳು ತಂದೇ ಆದಂಥ ಒಂದು ಇಂಡಿವಿಜುವಲ್ ಡಾಕ್ಟರ್ಸ್ಗೆ ಒಂದು ಟೀಚ್ ಮಾಡಬಾರ್ದು, ಒಂದು ಸ್ಟ್ಯಾಂಡರ್ಡ್ ಪ್ರೋಟೋಕಾಲ್ಸ್ ಇರಬೇಕು, ಏನು ಟೀಚ್ ಮಾಡಬೇಕು ಮತ್ತು ಡಾಕ್ಟರ್ಸ್ ಏನನ್ನು ಕಲಿಬೇಕಾಗ್ತದೆ ಮತ್ತು ಅವ್ರಿಗೆ ಹೋಗಿ ಫೀಲ್ಡ್ನಲ್ಲಿ ಏನು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ ಅಂತಂದು ಒಂದು ಸ್ಟ್ಯಾಂಡರ್ಡೈಸೇಷನ್ ಮಾಡೋದಕ್ಕೋಸ್ಕರ ಸಿ ಸಿ ಎಮ್ ಅಂತ Central Council for Indian Medicine ಅಂತ ಹೇಳಿ ಮಾಡಿದ್ರು. ಅದು ಈಗ ಎನ್ ಸಿ ಎಸ್ ಎಮ್ ಅಂತ ಹೇಳಿ ಮರುನಾಮಕರಣ ಆಗಿ ಅದರದ್ದು ಪೂರ್ತಿ ಸ್ಟ್ರಕ್ಚರ್ ಎಲ್ಲ ಚೇಂಜ್ ಮಾಡಿದ್ದಾರೆ, National Commission for Indian System of Medicine ಅಂತ ಹೇಳಿ. ಅದ ಅಂಡರ್ ನಾವು ಕೆ ಇ ಪಿ ಬೋರ್ಡ್ನವರು ಬರ್ತೇವೆ. ಸೊ ಅದು ಈಗ ನಾವು ಅದರದ್ದು ಮರುನಾಮಕರಣ ಮಾಡ್ಕೊಳ್ಬೇಕು, ಕೌನ್ಸಿಲ್ ಅಂತ ಹೇಳಿ ಮಾಡ್ಕೊಳ್ಬೇಕಾದ್ರೆ ಅದು ಸರ್ಕಾರದ ಹಂತದಲ್ಲಿ ಇದೆ. ಸೊ ಈ ಎನ್ ಸಿ ಎಸ್ ಎಮ್ ಅಲ್ಲಿ ಅಥವಾ ಸಿ ಸಿ ಎಮ್ನಲ್ಲಿ ಏನೆಲ್ಲ ಹೇಳ್ತಾರೆ ಅಂತ ಹೇಳಿದ್ರೆ, ಕಾಲೇಜಸ್ ಯಾವ ರೀತಿ ಇರಬೇಕಾಗ್ತದೆ, ಅದಕ್ಕೆ ಏನೇನು ಮಿನಿಮಮ್ ರಿಕ್ವೈರ್ಮೆಂಟ್ ಬೇಕಾಗ್ತದೆ, ಅದರ ನಂತರ ಅವ್ರು ಯಾವ ರೀತಿ ಅಡ್ಮಿಷನ್ಸ್ ಮಾಡ್ಕೊಳ್ಬೇಕು, ಅದರ ನಂತರ ಸ್ಟೂಡೆಂಟ್ಸು ಅಲ್ಲಿಗೆ ಬಂದಂಥವ್ರಿಗೆ ಏನನ್ನು ಪಾಠ ಮಾಡಬೇಕು, ಅದಕ್ಕೆ ಸಿಲೆಬಸ್ ಏನಿರಬೇಕಾಗ್ತದೆ, ಮತ್ತು ಅವ್ರು ಬಂದ ನಂತರ ಅವ್ರು ಏನು ಮಾಡಬೇಕು, ಎಲ್ಲಿ ಹೋಗಿ ಅವರು ರಿಜಿಸ್ಟರ್ ಆಗಬೇಕು, ಅದಕ್ಕೆಲ್ಲನೂ ಸ್ಟ್ಯಾಂಡರ್ಡ್ಸನ್ನು ಕ್ರಿಯೇಟ್ ಮಾಡಿದ್ದಾರೆ. ಅದಕ್ಕೆ ಡಾಕ್ಟರ್ಸ್ ಒಮ್ಮೆ ನಾಲ್ಕೂವರೆ ವರ್ಷ ಓದಿದ ನಂತರ ಒಂದು ವರ್ಷದ ಮಟ್ಟಿಗೆ ಅವರು ಇಂಟರ್ನ್ಶಿಪ್ಪನ್ನು ಮಾಡಬೇಕಾಗ್ತದೆ. ಇಂಟರ್ನ್ಶಿಪ್ಪಲ್ಲಿ ಏನು ಮಾಡ್ತಾರೆ, ಹಾಸ್ಪಿಟ್ಲಲ್ಲಿ ಅವರು ಡ್ಯೂಟೀಸನ್ನು ಮಾಡಬೇಕು ಆಸ್ ಎ ಜೂನಿಯರ್ ಡಾಕ್ಟರ್. ಅಂದರೆ ಡಾಕ್ಟ್ರು ಮಾಡುವಂಥ ಪ್ರತಿಯೊಂದು ಕೆಲಸವನ್ನು ಅವ್ರು ಮಾಡಿ, ಅದರ ನಂತರ ಅವರು ಅವರಿಗೆ ಒಂದು ಯೂನಿವರ್ಸಿಟಿಯಿಂದ ಕಂಪ್ಲೀಷನ್ ಸರ್ಟಿಫಿಕೇಟ್ ಸಿಕ್ಕಿ, ಡಿಗ್ರಿ ಸರ್ಟಿಫಿಕೇಟ್ ಸಿಕ್ಕಿದ ನಂತರ ಅವರು ನಮ್ಮ ಹತ್ರ ಬರ್ತಾರೆ ಕೆ ಇ ಪಿ ಬೋರ್ಡಿಗೆ. ಅಲ್ಲಿ ನಾವು ಅವರ ಒಂದು ಪ್ರತಿಯೊಂದು ಕ್ವಾಲಿಫಿಕೇಷನ್ ಆಗಿರುವಂಥ ಸರ್ಟಿಫಿಕೇಷನ್ಸನ್ನು ಚೆಕ್ ಮಾಡ್ತೇವೆ. ಚೆಕ್ ಮಾಡಿದ ನಂತರ ಅವರ ಕ್ರೆಡಿಬಿಲಿಟೀಸನ್ನೆಲ್ಲ ಚೆಕ್ ಮಾಡಿದ ನಂತರ ನಾವು ಅವರಿಗೆ ಒಂದು ಸ್ಟೇಟ್ ರಿಜಿಸ್ಟ್ರೇಷನನ್ನು ಕೊಡ್ತೇವೆ. ಸ್ಟೇಟ್ ರಿಜಿಸ್ಟ್ರೇಷನಲ್ಲಿ ಕೊಟ್ಟ ನಂತರ then they have become complete doctors, independent doctors, so that they can practice anywhere in Karnataka. ಹಾಗೆಯೇ ಬೇರೆ ಸ್ಟೇಟ್ಸಲ್ಲೂ ಅವ್ರದ್ದೇ ಆದಂಥ ಒಂದು ಇಂಡಿಪೆಂಡೆಂಟ್ ಬಾಡೀಸ್ ಇದ್ದಾವೆ. ಸೊ ಕರ್ನಾಟಕದಲ್ಲಿ ಅವರು ತಗೊಂಡ ನಂತರ ನೀವು ಕೆ ಪಿ ಎಮ್ ಇ ಬಗ್ಗೆ ಕೇಳಿದ್ರೆ, ಈಗ ಕರ್ನಾಟಕದಲ್ಲಿ ಒಂದು ಮೂವತ್ತು ಮೂವತ್ತೊಂದು ಜಿಲ್ಲೆಗಳಿದ್ದಾವೆ. ಈಗ ಆ ಯಾವ ಜಿಲ್ಲೆನಲ್ಲಿ ಅವರು ಹೋಗಿ ಪ್ರಾಕ್ಟೀಸ್ ಮಾಡಬೇಕು, ಅಲ್ಲಿ ಹೋಗಿ ಅವರು ಮತ್ತೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್
ಅಂದ್ರೆ ಆಯ್ಕೆ ಅವರದ್ದೇ ಆಗಿರುತ್ತೆ ಸರ್ ಅಥವಾ ಹೇಗೆ?
ಇಲ್ಲ. ಅಂದ್ರೆ ಅವರು ತನಗೆ ಬೇಕಾದಂತ ಯಾವುದೇ ಜಾಗದಲ್ಲಿ ಭಾರತದಲ್ಲಿ ಎಲ್ಲೇ ಬೇಕಾದ್ರೂ ಹೋಗಿ ಪ್ರಾಕ್ಟೀಸ್ ಮಾಡ್ಬೋದು. ಕರ್ನಾಟಕದ ಬಗ್ಗೆ ಬರೋದಾದ್ರೆ ಈ ಪ್ರೈವೇಟ್ ಮೆಡಿಕಲ್ ಎಸ್ಟಾಬ್ಲಿಷ್ಮೆಂಟ್ ಪ್ರತಿ ಜಿಲ್ಲೆಗಳಲ್ಲಿ, ಅದು ಕರ್ನಾಟಕ ಪಾಸ್ ಮಾಡಿರುವಂಥದ್ದು. Health is a state subject. So ಕರ್ನಾಟಕದಲ್ಲಿ ಒಂದು ಸ್ಟ್ಯಾಂಡರ್ಡ್ ಪ್ರಾಕ್ಟೀಸಿಂಗ್ ಗೈಡ್ಲೈನ್ಸ್ ಇರಬೇಕು ಅನ್ನೋದಕ್ಕೋಸ್ಕರ ಅವ್ರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಪ್ರತಿ ಜಿಲ್ಲೆಗೂ ಒಂದು ಕಮಿಟಿಯನ್ನು ಮಾಡಿದ್ದಾರೆ. ಸೊ ಜಿಲ್ಲೆನಲ್ಲಿ ಜಿಲ್ಲಾ ಇವರು ಏನು ಅಧಿಕಾರಿಗಳು ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ. ಮತ್ತೆ ಜಿಲ್ಲಾ ಇದು ಹೆಲ್ತ್ ಏನು ಡಿ- ಆರೋಗ್ಯ ಇದು ಡಿಪಾರ್ಟ್ಮೆಂಟಿಂದ ಡಿ ಎಚ್ ಒ ಅವರು ಅವರು ಇರ್ತಾರೆ. ಮತ್ತೆ ಡಿ ಎ ಒ ನಮ್ಮ ಡಿಸ್ಟ್ರಿಕ್ಟ್ ಆಯುಷ್ ಆಫೀಸರ್ ಇರ್ತಾರೆ. ಅದರ ನಂತರ ಮತ್ತೆ ಇದು I M ಎದಿಂದ ಒಂದು ಪ್ರೆಸಿಡೆಂಟ್ ಒಬ್ಬರು ಮೆಂಬರ್ ಇರ್ತಾರೆ. ಒಟ್ಟು ನಾಲ್ಕು ಜನ ಇದಕ್ಕೆ ಕಮಿಟಿನಲ್ಲಿ ಇರ್ತಾರೆ. ಸೊ ಅಲ್ಲಿ ಹೋಗಿ ಅವರು ನಮ್ಮಿಂದ ತಗೊಂಡಂಥ ಸರ್ಟಿಫಿಕೇಟನ್ನು ಮತ್ತೆ ಅವರು ಕ್ಲಿನಿಕ್ ಮಾಡ್ಕೊಳ್ತಾರ ಅಥವಾ ಒಂದು ಡೇ ಕೇರ್ ಸೆಂಟರ್ ಮಾಡ್ತಾರ ಅಥವಾ ಹಾಸ್ಪಿಟಲ್ ಮಾಡ್ತಾರ, ಅದಕ್ಕೆ ಆದಂಥ ರಿಕ್ವೈರ್ಮೆಂಟ್ಸ್ ಇದೆ. ಆ ರಿಕ್ವೈರ್ಮೆಂಟ್ಸನ್ನು ಅವರು ಫುಲ್ಫಿಲ್ ಮಾಡಿಕೊಂಡು ಆಮೇಲೆ ಅಲ್ಲಿ ಅಪ್ಲೈ ಮಾಡಿಕೊಂಡು ಅದ್ರ ನಂತರ ಒಂದು ಇನ್ಸ್ಪೆಕ್ಷನ್ ಎಲ್ಲ ಆಗ್ತದೆ. ಅದ್ರ ನಂತರ ಅವರಿಗೆ ಒಂದು ಸರ್ಟಿಫಿಕೇಟನ್ನು ಕೊಡ್ತಾರೆ. ಅದ್ರ ನಂತರ they are eligible to practice.
ನಂದೊಂದು ಕ್ವೆಶನ್ ಇದೆ. ಏನಪ್ಪಾ ಅಂತಂದ್ರೆ, ಎಷ್ಟೋ ಜನ ಈಗ ಯುನಾನಿ ಆಗಿರ್ಬೋದು, ಸಿದ್ಧಿ ಆಗಿರ್ಬೋದು, ಅಥವಾ ಏನು ನಾಟಿ ವೈದ್ಯರು ಅಂತ ಅನ್ನುವಂಥವ್ರು ಕೂಡ ಇದರಲ್ಲೇ ಬರುವಂತದ್ರಿಂದ, ಆಯುಷಲ್ಲೇ ಬರೋದ್ರಿಂದ ಪ್ರಮುಖವಾಗಿ ಎಷ್ಟೋ ಜನ ಲೈಸೆನ್ಸ್ ಅನ್ನ ಗೈಡ್ಲೈನ್ಸ್ ಗಳನ್ನ ಫಾಲೋ ಮಾಡಿರೋದಿಲ್ಲ. ಆ, ಅಂಥವ್ರ ಮೇಲೆ ಕಂಪ್ಲೇಂಟ್ಸ್ ಗಳು ಕೂಡ ಬರುತ್ತೆ ಅನ್ನುವಂಥದ್ದನ್ನ ನಾವು ಕೇಳ್ಪಟ್ಟಿದೀವಿ. ಅಂಥವ್ರು ಹೇಗೆ, ಏನು ಎತ್ತ ಅನ್ನುವಂಥ ಕನ್ಫ್ಯೂಷನ್ಸ್ ತುಂಬಾ ಜನಕ್ಕಿದೆ, ಸಾಮಾನ್ಯ ವರ್ಗದ ಜನತೆಗೆ.
ಸೊ ಅದೇ ಕಾರಣಕ್ಕೋಸ್ಕರ ನಾನು ಡಾಕ್ಟರ್ಸ್ ಒಂದು ಸೇಫ್ ಗಾರ್ಡ್ ಮಾಡೋದಕ್ಕೋಸ್ಕರ, ಅಟ್ the same time ಈ ಕ್ವಾಕರಿಯನ್ನು ನಡೆಯುವ ನಡೆಯದ ಹಾಗೆ ನೋಡ್ಕೊಳ್ಳೋದಕ್ಕೋಸ್ಕರ ಈ ರೆಗ್ಯುಲೇಟರಿ ಅಥಾರಿಟೀಸ್, ಸೊ ಸ್ಟೇಟಲ್ಲಿ ಕರ್ನಾಟಕ ಆಯುರ್ವೇದ ಯುನಾನಿ ಪ್ರಾಕ್ಟಿಷನರ್ ಬೋರ್ಡ್ ಆಯುಷ್ ಪದ್ಧತಿಗಳ ಬಗ್ಗೆ, ಎಕ್ಸೆಪ್ಟ್ ಹೋಮಿಯೋಪತಿ, ಹೋಮಿಯೋಪತಿಗೆ ಅದರದೇ ಆದಂಥ ಒಂದು ಬೋರ್ಡ್ ಇದೆ. ಸೊ ಈ ಪದ್ಧತಿಗಳ ಬಗ್ಗೆ ಒಂದು ರೆಗ್ಯುಲೇಟರಿ ಅಥಾರಿಟಿಯನ್ನು ನಮಗೆ ಮಾಡಿದ್ದಾರೆ. ಸೊ ಅದರಲ್ಲಿ ಈಗಷ್ಟೇ ನಾನು ಹೇಳಿದೆ, ಕಾಲೇಜ್ನಲ್ಲಿ ರೆಗ್ಯುಲರ್ ಕಲ್ತ್ಕೊಂಡಂಥ ಒಂದು ವೈದ್ಯರು ಏನು ಆನಂದ್ ಅವರು ಹೇಳ್ತಾ ಇದ್ರು, ಸರಿಸುಮಾರು ಒಂದು ಎಂಟು ಸಾವಿರ ಜನ ನಮ್ಮಲ್ಲಿ ಬಂದು ಪ್ರತಿ ವರ್ಷ ರಿಜಿಸ್ಟರ್ ಆಗ್ತಾರೆ. ಸೊ ಅವರ ಒಂದು ಇದನ್ನ ಏನು ಇಂಟ್ರೆಸ್ಟನ್ನು ನಾವು ಸೇಫ್ ಗಾರ್ಡ್ ಮಾಡೋದಕ್ಕೋಸ್ಕರ ಅವರಿಗೆ ನಾವು ಇದನ್ನ ಸರ್ಟಿಫೈ ಮಾಡ್ತೇವೆ, is a valid doctor ಅಂತೇಳಿ. ನಮ್ಮ ಕೆ ಯು ಪಿ ಬೋರ್ಡಿಂದ ಅವ್ರು ಸರ್ಟಿಫೈ ಮಾಡಿ ತಗೊಂಡು ಹೋಗಿದ್ದಾರೆ ಅಂತಂದ್ರೆ, ಅದು ಡಿಸ್ಪ್ಲೇ ಆದರೆ ಅದು it is show showing that he is studied in a proper institution and is doing a proper practice ಅನ್ನುವಂಥದ್ದು. ಸೊ ಇನ್ನು ಉಳಿದ ಹಾಗೆ ಈ ನಾಟಿ ವೈದ್ಯರು, ಸೊ ಎಲ್ಲೋ ಒಂದು ಕಾಂಪೌಂಡರ್ ಕೆಲಸ ಮಾಡಿಕೊಂಡು ಬಂದಂಥವ್ರು, ಆ ಥರದ್ದನ್ನು it is very rampant. ಆ ಥರದ್ದನ್ನು ಒಂದು ನಾವು ಚೆಕ್ ಮಾಡಬೇಕು.
ಅದಕ್ಕೋಸ್ಕರ ನಮಗೆ ಬೋರ್ಡ್ಗೆ ಎಂಪವರ್ ಮಾಡಿದ್ದಾರೆ. ಆ ರೀತಿ ಎಲ್ಲಾದರೂ ನಡೀತಾ ಇದ್ದರೆ ಇವ್ರ ಮೇಲೆ ನಾವು ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಬೋದು. ಅವರ ಏನು ಎಜುಕೇಷನಲ್ ಸ್ಟ್ಯಾಂಡರ್ಡ್ಸ್ ಇದೆ, ಅಥವಾ ಅವರು ಓದಿದಾರಾ ಇಲ್ವಾ, ಅಥವಾ ಹಾಗೇನೇ ಒಂದು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರಾ, ಅಥವಾ ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದನ್ನು ನಾವು ಬಂದಿರುತ್ತದೆ.
ತಲಾ ತಲಾಂತರದಿಂದ ನಡ್ಸ್ಕೊಂಡ್ ಬಂದಿದೀವಿ, ಈಗಲೂ ಮಾಡ್ಕೊಂಡು ಹೋಗ್ತಾ ಇದೀವಿ ಅನ್ನುವಂಥವ್ರು ಇದ್ದಾರೆ.
ಎಸ್, ಅದು ಒಂದು ನಾಟಿ ವೈದ್ಯರು ಫ್ಯಾಮಿಲಿಯಲ್ ಟ್ರೆಡಿಷನ್ ಅಲ್ಲಿ ಬಂದಿರುವಂಥದ್ದು ಒಂದು ಪಾರ್ಟ್ ಇದೆ.
ಹ್ಮ್ ಹ್ಮ್
ಇನ್ನು ಕ್ವಾಕರಿ ಮಾಡುವಂಥದ್ದು ಇನ್ನೊಂದು ಪಾರ್ಟ್ ಇದೆ.
ಹ್ಮ್
ಸೊ ಈಗ ಫ್ಯಾಮಿಲಿ ಟ್ರೆಡಿಷನ್ಸ್ ಅಲ್ಲಿ ಮಾಡ್ಕೊಂಡು ಬರ್ತಾ ಇರ್ತಾರೆ. ಅಂದ್ರೆ ಅವರ ತ ಅಜ್ಜಂದ್ರು ಅಥವಾ ಅವ್ರ ಫೋರ್ ಫಾದರ್ಸ್ ಯಾರೋ ಒಂದು ಒಂದು ಪರ್ಟಿಕ್ಯುಲರ್ ಕಾಯಿಲೆಗಳಿಗೆ ಅದು ಅವರು ಒಂದು ಮದ್ದನ್ನು ಕಂಡುಹಿಡ್ಕೊಂಡು ಅದನ್ನು ಅವರು ಅಲ್ಲೇನೆ ಪ್ರಿಪೇರ್ ಮಾಡಿಕೊಂಡು ಜನಗಳಿಗೆ ಕೊಡ್ತಾ ಇರ್ತಾರೆ. ಅದು ಸಮಾಜವಾಗಿ ಹೆಲ್ಪ್ ಆಗ್ತದೆ, ಅದು ಖಂಡಿತವಾಗಿ, it's no doubt. ಆದರೆ ಅದನ್ನು ಬಿಟ್ಟು ಅವರು ಹೊರಗಡೆ ಯೂಶುವಲ್ ಆಗಿ ನಾಟಿ ವೈದ್ಯರು ಪ್ರಾಕ್ಟೀಸ್ ಮಾಡೋದಿಲ್ಲ. ಅಲ್ಲೇನೆ ಅವರು ಔಷಧಿಗಳನ್ನು ಪ್ರಿಪೇರ್ ಮಾಡಿಕೊಂಡು ಮಾಡ್ತಾ ಇರ್ತಾರೆ.
ಹ್ಮ್
ಆ ಥರದವ್ರಿಗೆ ನಾವು ಬೋರ್ಡಿಂದ ಯಾವುದೇ ರೀತಿಯ ತೊಂದರೆಗಳನ್ನು ನಾವು ಕೊಡೋದಿಲ್ಲ.
ಹ್ಮ್
ಆದರೆ ನಾನು ನಾಟಿ ವೈದ್ಯ ಅಂತ ಹೇಳ್ಕೊಂಡು ಬೇರೆ ಇನ್ನೇನಾದರೂ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರಲ್ವಾ, ಅದು ಕೆಲವು ಬ್ರ್ಯಾಂಡೆಡ್ ಮೆಡಿಸಿನ್ಸನ್ನು ಕೊಡುವಂಥದ್ದು ಅಥವಾ ಕಲ್ತಿ ಔಷಧಿಗಳನ್ನು, ಅವುಗಳನ್ನೆಲ್ಲನೂ we check that one.
ಹ್ಮ್ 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 Hmm
So we need to keep that standard of practice.
Hmm
ಅದಕ್ಕೋಸ್ಕರ we take care of those things.
Hmm sir, ಇನ್ನು ರಾಜ್ಯದಲ್ಲಿ ಇರುವಂತಹ Ayush ಇನ್ಸ್ಟಿಟ್ಯೂಷನ್ ಎಷ್ಟು ಅಂತ ನಾವು ನೋಡೋದಾದ್ರೆ?
ಸುಮಾರು ನೂರ ಹತ್ತು ಇನ್ಸ್ಟಿಟ್ಯೂಷನ್ಸ್ ಇವತ್ತು ರಾಜ್ಯದಲ್ಲಿದ್ದಾವೆ ಮೇಡಮ್. ಪ್ರತಿ ವರ್ಷ ಸರ್ ಹೇಳ್ದಂಗೆ ಎಂಟರಿಂದ ಹತ್ತು ಸಾವಿರ ಜನ ಇವತ್ತು ಅಡ್ಮಿಷನ್ ತೊಗೋತಾ ಇದ್ದಾರೆ ಯು ಜಿಗೆ.
ಹ್ಮ್ ಹ್ಮ್ ಹ್ಮ್
ಪಿ ಜಿಗೆ ಬಂದು ಸುಮಾರು ಮೂರರಿಂದ ನಾಲ್ಕು ಸಾವಿರ ಜನ ಇವತ್ತು ಅಡ್ಮಿಷನ್ ತೊಗೋತಾ ಇದ್ದಾರೆ. ಒಟ್ಟಾರೆ ಸರ್ ಹೇಳ್ದಂಗೆ ಇವತ್ತು N C I C commission ಆಗಿರ್ಬೋದು ಸೆಂಟ್ರಲ್ ಅಪೆಕ್ಸ್ ಬಾಡಿಯಿಂದ, ಮತ್ತು ರಾಜ್ಯದಲ್ಲಿ ಆಗಿರ್ತಕ್ಕಂಥ ಕೆ ವಿ ಪಿ ಬೋರ್ಡ್ ಆಗಿರ್ಬೋದು ಮತ್ತು K P M A act ಆಗಿರ್ಬೋದು, ಇವೆಲ್ಲನೂ ಏನಂತಂದರೆ ಒಂದು ರೆಗ್ಯುಲೇಟರಿ ಬಾಡೀಸ್ ಇವೆಲ್ಲ.
ಹ್ಮ್
ಏನಂದರೆ ಒಂದು ಸ್ಟ್ಯಾಂಡರ್ಡನ್ನು ಮೇಂಟೈನ್ ಮಾಡ್ತಕ್ಕಂಥದ್ದು ಮತ್ತು ಕಾನೂನು ಚೌಕಟ್ಟಲ್ಲಿ ಇವರು ಪ್ರಾಕ್ಟೀಸ್ ಮಾಡಬೇಕು ಅಂತಕ್ಕಂಥದ್ದನ್ನು ಯಾವ್ಯಾವ ಕೋರ್ಸುಗಳು ಯಾವ್ಯಾವ ಶೆಡ್ಯೂಲು ಅಂತಕ್ಕಂಥ ಫಿಕ್ಸ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಆ ಅವ್ರ ಎಲಿಜಿಬಿಲಿಟಿ ಅವ್ರ ಕಂಪ್ಲೀಷನ್ ಆದ ತಕ್ಷಣ ಆ ಶೆಡ್ಯೂಲಿಗೆ ಅವರು ಎಲಿಜಿಬಿಲಿಟಿ ಬರ್ತಾರೆ. ಅಲ್ಲಿ ರಿಜಿಸ್ಟರ್ ಆದರೆ ಅವ್ರ ಎಲಿಜಿಬಿಲಿಟಿ ಕ್ರೈಟೀರಿಯಾದಲ್ಲಿ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು ಅಂತಕ್ಕಂಥದ್ದು K P M A regulatory bodies.
ಹ್ಮ್
ಅದನ್ನು ಹೊರತುಪಡಿಸಿ ಅವ್ರು ಏನಾದ್ರು ಪ್ರಾಕ್ಟೀಸ್ ಮಾಡಿದರೆ ಅದು ಕಾನೂನನ್ನು ಹೊರತುಪಡಿಸಿ ಮಾಡ್ತಕ್ಕಂಥದ್ದು ಮತ್ತು ಅದ್ರ ಮೇಲೆ ಆ್ಯಕ್ಷನ್ಗೆ ಏನಿದೆ ಅಂದರೆ ಟರ್ಮ್ ಆ್ಯಂಡ್ ಕಂಡೀಷನ್ಸುಗಳು ಇದ್ದಾವೆ.
ಹ್ಮ್ ಹ್ಮ್
ಆ ಥರ ರಾಜ್ಯದಲ್ಲಿರ್ತಕ್ಕಂಥದ್ದು.
ಹ್ಮ್
ಬೇರೆ ರಾಜ್ಯಗಳು ಸುಮಾರು ರಾಜ್ಯಗಳಲ್ಲಿ ಈ ಥರ ಕೆ ಪಿ ಎಮ್ ಎ ಅಂತಕ್ಕಂಥದ್ದಿಲ್ಲ.
ಹ್ಮ್
ಯಾಕೆಂದರೆ ಅದನ್ನು ಸೆಂಟ್ರಲೈಸ್ಡ್ ಮಾಡಬೇಕು ಅಂತಕ್ಕಂಥದ್ದು ನಡೆದಿದೆ, ಇನ್ನೂ ಅದು ಮುಂದುವರೆದ ಭಾಗ ಇನ್ನೂ ಆಗಿಲ್ಲ ಯಾವುದೇ ಕಾರಣಕ್ಕೂ.
ಹ್ಮ್ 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 ಹ್ಮ್
ಬಟ್ ಏನಂತಂದರೆ education is a central policy, health is a state policy.
ಹ್ಮ್ ಹ್ಮ್
ಯಾಕಂದರೆ ದೇಶದಲ್ಲಿ ಇರ್ತಕ್ಕಂಥ ಒಂದು ಕರಿಕ್ಯುಲಮ್ ಪಾಸ್ ಮಾಡಿದೀವಿ ಅಂತಂದರೆ ಇಡೀ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಇನ್ಸ್ಟಿಟ್ಯೂಷನು ಪಾಲನೆ ಮಾಡಬೇಕು.
ಹ್ಮ್ ಹ್ಮ್
ಬಟ್ ಪ್ರಾಕ್ಟೀಸ್ ವಿಷಯ ಬಂತು ಅಂತಂದರೆ is a state policy.
Hmm hmm
ರಾಜ್ಯದ ಏನು ಒಂದು ಕಾನೂನು ಚೌಕಟ್ಟು ಇರ್ತದೋ ಅಲ್ಲೇ ಮಾಡಬೇಕಾಗ್ತದೆ. ಆಮೇಲೆ ಬೇರೆ ರಾಜ್ಯದವರು ಕೂಡ ನಮ್ಮ ರಾಜ್ಯದಲ್ಲಿ ಬಂದು ಪ್ರಾಕ್ಟೀಸ್ ಮಾಡೋಕ್ಕೆ ಅವಕಾಶ ಇಲ್ಲ. ಅವ್ರು ಮಾಡಬೇಕಾದ್ರೆ ಅಲ್ಲಿಂದ ಎನ್ ಒ ಸಿ ತೊಗೊಂಡು ಮತ್ತೆ ನಮ್ಮ ರಾಜ್ಯದಲ್ಲಿ ರಿಜಿಸ್ಟರ್ ಆಗಬೇಕು ಕನ್ಸರ್ನ್ಡ್ ಬೋರ್ಡ್ಗಳಲ್ಲಿ. ಇವತ್ತು ನಮ್ಮ ಕೆ ಯು ಪಿ ಬೋರ್ಡ್ ಇದ್ದರೆ K U P board, homeopathy board ಇದ್ದರೆ ಹೋಮಿಯೋಪತಿ ಬೋರ್ಡು, ಈ ಒಂದು K M C board medical ಇದ್ದರೆ, ಅಲೋಪತಿ ಇದ್ದರೆ ಅದರಲ್ಲಿ ರಿಜಿಸ್ಟರ್ ಆಗ್ಬೇಕು. ಇಲ್ಲ ಇಲ್ಲಿ ಅವ್ರು ಬೇರೆ ರಾಜ್ಯಗಳಿಗೆ ಹೋಗ್ಬೇಕಾದ್ರೆ, ಬೇರೆ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಇಲ್ಲಿದ್ದ ಅವರು ಎನ್ ಒ ಸಿ ತೊಗೊಂಡು ಇಲ್ಲಿದ್ದ ಕ್ಯಾನ್ಸಲ್ ಮಾಡ್ಕೊಂಡು ಅಲ್ಲಿ ರಿಜಿಸ್ಟರ್ ಆಗಬೇಕು. ಅಂದರೆ ಮಾತ್ರ ಇವರು ಪ್ರಾಕ್ಟೀಸ್ ಮಾಡೋಕ್ಕೆ ಎಲಿಜಿಬಿಲಿಟಿ. ಇಲ್ಲ ಬೇರೆ ರಾಜ್ಯದಲ್ಲಿ ನಾನು ಅಲೋ ಡಾಕ್ಟರ್ ಇದ್ದೀನಿ, ರಿಜಿಸ್ಟರ್ ಇದೆ, ನಾನು ಇಲ್ಲಿ ಮಾಡ್ತೀನಿ ಅಂದ್ರೆ ರೈಟ್ಸ್ ಇಲ್ಲ. ಓನ್ಲಿ ಯೂನಿಯನ್ ಟೆರಿಟರೀಸ್ ಅಂತೇಳಿ ಇದ್ದಾವೆ ದೇಶದಲ್ಲಿ. ಮೂವತ್ತೊಂದು ರಾಜ್ಯದಲ್ಲಿ ಏಳು ಯೂನಿಯನ್ ಟೆರಿಟರಿ, ಎಕ್ಸಾಂಪಲ್ ಅಂಡಮಾನ್ ನಿಕೋಬಾರು, ಗೋವಾ, ಇಂಥ ರಾಜ್ಯಗಳಿಗೆ ಮಾತ್ರ ಅವಕಾಶ ಇದೆ ಯೂನಿಯನ್ ಟೆರಿಟರಿಯಲ್ಲಿ. ಅಂದರೆ ಸೆಂಟ್ರಲ್ ಕನೆಕ್ಟೆಡ್ ಇರ್ತಕ್ಕಂಥವು ಮಾತ್ರ. ಬಿಟ್ಟರೆ ಉಳಿದಿರ್ತಕ್ಕಂಥವು ಏನು ರಾಜ್ಯಗಳಿದಾವೆ, ಇಪ್ಪತ್ತೆರಡು ಇಪ್ಪತ್ತ್ಮೂರು ರಾಜ್ಯಗಳಿದಾವೆ, ಎಲ್ಲವೂ ಕೂಡ ತಂದೆ ಆಗಿರ್ತಕ್ಕಂಥ ಕಾನೂನನ್ನು ಚೌಕಟ್ಟಲ್ಲೇ ಮಾಡ್ಬೇಕು ಅಂತಕ್ಕಂಥ ರೂಲ್ಸ್ ಇರ್ತಕ್ಕಂಥ.
ಈಗಾಗಲೇ Ayush ಡಾಕ್ಟರ್ಸ್ ಎಷ್ಟು ಜನ ಇದ್ದಾರೆ ಸರ್?
ರಾಜ್ಯದಲ್ಲಿ ಸುಮಾರು ಎಪ್ಪತ್ತು ಸಾವಿರ ಜನ Ayush ಡಾಕ್ಟರ್ಸ್ಗಳು ಇದ್ದಾರೆ ಮೇಡಮ್. ರಿಜಿಸ್ಟರ್ ಇನ್ಸ್ಟಿಟ್ಯೂಷನ್ಲಿ ಕ್ವಾಲಿಫೈಡ್ ರಿಜಿಸ್ಟರ್ ಅಂತಕ್ಕಂಥದ್ದು ಸುಮಾರು ಎಪ್ಪತ್ತು ಸಾವಿರ ಜನ ನಮ್ಮ ಪ್ರಾಕ್ಟೀಸ್ ಇದ್ದಾರೆ, ವೈದ್ಯರಿದ್ದಾರೆ. ಅದರಲ್ಲಿ ಸುಮಾರು ಮೂವತ್ತೈದು ಸಾವಿರ ಜನ, ಮೂವತ್ತರಿಂದ ಮೂವತ್ತೈದು ಸಾವಿರ ಜನ ಜನರಲ್ ಪ್ರಾಕ್ಟೀಸ್ ನರ್ಸ್ ಇದ್ದಾರೆ. ಜನರಲ್ ಪ್ರಾಕ್ಟೀಸ್ ನರ್ಸ್ ಅಂತಂದರೆ ಐದೂವರೆ ವರ್ಷ ಆಗಿಂದು ಅವರು ವೈದ್ಯ ವೃತ್ತಿಯನ್ನು ನಡೆಸ್ತಾರೆ. ಅಂದರೆ ಯಾವುದು ಸ್ಪೆಷಲೈಸೇಷನ್ ಇರಲ್ಲ, ಅಂದರೆ only for the general cases. Totally ನಾವು ಈಗ ಒಂದು ನೂರು ಪೇಷೆಂಟ್ಗಳು ನಾವು ತೊಗೊಂಡಿದ್ದಾದರೆ ಅದರಲ್ಲಿ primary, secondary and tertiary care ಅಂತೇಳಿ ನಾವು ಡಿವೈಡ್ ಮಾಡ್ತೀವಿ. ಪ್ರೈಮರಿ ಕೇರ್ ಅಂತಂದರೆ ಜನರಲ್ ಆಗಿ ಬರ್ತಕ್ಕಂಥ ಕೇಸ್ಗಳು. ಈಗ ನೂರು ಪೇಷಂಟ್ ಇದ್ದರೆ ಒಂದು ಐವತ್ತು ಜನ ಅವ್ರು ಇರ್ತಾರೆ, ಅವ್ರಿಗೇನು ಗೊತ್ತಿಲ್ಲ ಪಾಪ. ಈಗ ಜ್ವರ ಬಂದಿರ್ತದೆ, ಹೊಟ್ಟೆ ನೋವು ಬಂದಿರ್ತದೆ, ಇನ್ನೇನು ವಾಂತಿ ಆಗಿರ್ತದೆ, ಅದು ಯಾವ ರೀಸನ್ ಅಂತ ಗೊತ್ತಿರಂಗಿಲ್ಲ. ಪ್ರೈಮರಿ ಕೇರದಲ್ಲಿ ಪ್ರಾಪರ್ ಡಯಾಗ್ನೋಸಿಸ್ ಆಗಿ ಹೊಟ್ಟೆ ನೋವು ಇದೆ ಅಂತಂದರೆ ಅಪೆಂಡಿಸೈಟ್ಸ್ ಇದೆಯೋ, ಅಪೆಂಡಿಕ್ಸ್ಗೋಸ್ಕರ ವಾಮಿಟಿಂಗ್ ಬಂದಿದೆಯೋ, ಅಪೆಂಡಿಸೈಟ್ಸ್ಗೋಸ್ಕರ ಅವ್ರಿಗೆ ಫೀವರ್ ಬಂದಿದೆಯೋ, that trace ಮಾಡಬೇಕು. ಅಂದರೆ ಸೆಕೆಂಡ್ರಿ ಕೇರ್ ಅಥವಾ ಟರ್ಸರಿ ಕೇರಿಗೆ ಇವ್ರನ್ನ ಯಾರಿಗೆ ರೆಫರ್ ಮಾಡಬೇಕು ಅಂದರೆ ಸರ್ಜನ್ಗೆ ಪ್ರೈಮರಿ ಕೇರ್ ಟ್ರೀಟ್ಮೆಂಟ್ ಮಾಡಿ ಕೊಡೋ ಕಳಿಸ್ಬೇಕಾಗಿರ್ತಕ್ಕ ಇದು ಪ್ರೈಮರಿ ಕೇರ್. ಅಂದರೆ ಈ ಐವತ್ತು ಜನ ಇರ್ತಕ್ಕಂಥ ಪೇಷೆಂಟ್ಗಳು. ಇನ್ನು ಇಪ್ಪತ್ತು ಜನ ಪೇಷೆಂಟ್ಗಳು, ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಇರ್ತಕ್ಕಂಥ ಪೇಷೆಂಟ್ಗಳು ಈ ಪ್ರೈಮರಿ ಕೇರಲ್ಲಿ ಫಿಲ್ಟರ್ ಆಗಿ ಹೋಗಿರ್ತಕ್ಕಂಥದ್ದು. ಅಂದರೆ ಇಲ್ಲಿ ಟ್ರೀಟ್ ಮಾಡಿದ್ರು ಕಮ್ಮಿ ಆಗದೆ ಅವರು ಸೆಕೆಂಡ್ರಿ ಕೇರಿಗೆ ಹೋಗ್ತಕ್ಕಂಥದ್ದು. ಇನ್ನು ಸೆಕೆಂಡ್ರಿ ಕೇರಲ್ಲಿ ಏನಾಗ್ತದೆ, ಅಲ್ಲಿ ಟ್ರೀಟ್ಮೆಂಟ್ ಕೊಟ್ಟರು ಅಲ್ಲಿ ರೆಸ್ಪಾಂಡ್ ಆಗದೇ ಇದ್ದಾಗ ಟರ್ಸರಿ ಕೇರಿಗೆ ಹೋಗ್ತಕ್ಕಂಥದ್ದು. ಅಂದರೆ ಈ ಥರ ಒಂದು ಪಿರಾಮಿಡ್ ಸಿಸ್ಟಮ್ ತಕ. ಇಲ್ಲ ಈಗ ಎಲ್ಲರೂ ಕೂಡ ಒಂದೇ ಸಲ ಈಗ ಹೊಟ್ಟೆ ನೋವು ಇದ್ದಂದ್ರೆ ಡೈರೆಕ್ಟ್ ಸರ್ಜನ್ ಕಡೆನೇ ಹೋಗ್ಬೇಕಂತಕ್ಕಂಥದ್ದಲ್ಲ, ಅಥವಾ ಎದೆ ನೋವು ಬಂದ ತಕ್ಷಣ ಈಗ ಕಾರ್ಡಿಯಾಲಜಿಸ್ಟ್ ಕಡೆನೇ ಹೋಗ್ತಕ್ಕಂಥದ್ದಲ್ಲ. So filter of system important. ಇದಕ್ಕೆ ಜನರಲ್ ಪ್ರಾಕ್ಟೀಸ್
ಆಗ್ತಾ ಇದೆ ಅಂತ ಅನ್ಸುತ್ತಾ ಸರ್ ನಿಮ್ಗೆ?
ಇದು ಓನ್ಲಿ ಫಾರ್ ಹಳ್ಳಿಗಳಲ್ಲಿ ಮಾತ್ರ ಆಗ್ತದೆ ಮೇಡಮ್. ಈಗ ಹಳ್ಳಿ ಸಿಸ್ಟಮ್ದಲ್ಲಿ ಇವತ್ತು Ayush ವೈದ್ಯರು ಏನಿದಾರೋ ಸುಮಾರು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಆಫ್ the doctors ಎಲ್ಲ ರಿಮೋಟ್ ಏರಿಯಾ, ಹಿಂದುಳಿದ ಗ್ರಾಮೀಣ ಪ್ರದೇಶ ಮತ್ತು ಸ್ಲಮ್ ಏರಿಯಾಗಳು, ಇಂಥದ್ರಲ್ಲೇ ಜಾಸ್ತಿ ಪ್ರಾಕ್ಟೀಸ್ ಮಾಡ್ತಕ್ಕಂಥವ್ರು ಇದ್ದಾರೆ.
ಓಕೆ.
ರಾಜ್ಯದಲ್ಲಿ ಎಲ್ಲಿ ಬಸ್ಸುಗಳು ಹೋಗೋದಿಲ್ಲ ಅಲ್ಲಿ ಕೂಡ ಪ್ರಾಕ್ಟೀಸ್ ಮಾಡ್ತಕ್ಕಂಥ ಇವತ್ತು Ayush ವೈದ್ಯರಿದ್ದಾರೆ ಸ್ಟಿಲ್ ಇಲ್ಲಿವರೆಗೆ.
ಆಸ್ಪತ್ರೆಗಳಲ್ಲಿ ವೈದ್ಯರ ಕೊರತೆ ಇದೆ ಅನ್ನುವಂತಹ ಮಾತುಗಳಿದೆ. ಆದ್ರೆ ಎಷ್ಟೋ ಜನ ವೈದ್ಯರಿಗೆ ನಮ್ಗೆ ಪ್ಲೇಸ್ಮೆಂಟ್ಸ್ ಆಗಿಲ್ಲ ಅನ್ನುವಂತಹದ್ದು ಕೂಡ ಅವರಿಗೆ ದುಃಖ ದುಮ್ಮನಗಳು. ಇಷ್ಟೆಲ್ಲ ಮಾಡಿದೀವಿ ನಾವು, ಆದ್ರೆ ಪ್ಲೇಸ್ಮೆಂಟ್ ಆಗಿಲ್ಲ ಅನ್ನುವಂತಹ ಪರದಾಟ ಈಗಲೂ ಇದೆ ಅಲ್ವಾ ಸರ್?
ಹೌದು ಮೇಡಮ್, ಈಗ ಸರ್ಕಾರ ಕೆಲವೊಂದು ನಿಯೋಜನೆ ಮಾಡುವಲ್ಲಿ ಕೂಡ ಎಡವಟ್ಟುಗಳನ್ನು ಮಾಡ್ಕೊಂಡಿದ್ದಾವೆ. ಉದಾಹರಣೆಗೆ ಸೆಂಟ್ರಲ್ ಗೌರ್ಮೆಂಟ್, ಯಾಕಂದರೆ ಸ್ಯಾಂಕ್ಷನ್ ಪೋಸ್ಟ್ ಅಂತ ಹೇಳಿದಾವೆ ರಾಜ್ಯದಲ್ಲಿ ಸುಮಾರು ಎಂಟುನೂರ ಐವತ್ತರಿಂದ ಒಂಬೈನೂರು ಸ್ಯಾಂಕ್ಷನ್ ಪೋಸ್ಟ್ಗಳು ಇರ್ತಕ್ಕಂಥದ್ದು. ಅದರಲ್ಲಿ ಸ್ಯಾಂಕ್ಷನ್ ಪೋಸ್ಟ್ ಪ್ರಕಾರ ಅವು ಫಿಲ್ ಆಗಿದ್ದಾವೆ ನಮ್ಮ ರಾಜ್ಯದಲ್ಲಿ. ಬರೀ Ayush ಡಾಕ್ಟರ್ಗಳು ಸ್ಯಾಂಕ್ಷನ್ ಪೋಸ್ಟ್ ಇರ್ತಕ್ಕಂಥ ಒಂದು ಸುಮಾರು ಒಂಬೈನೂರು ಇರ್ಬೋದು.
ಎಪ್ಪತ್ತು ಸಾವಿರದಲ್ಲಿ
ಒಂಬೈನೂರು ಅಂದರೆ ಗೌರ್ಮೆಂಟ್ ಆಯುರ್ವೇದಿಕ್ ಡಿಸ್ಪೆನ್ಸರಿ ಅಂತೇಳಿ ಬರ್ತವೆ. ಆಯುರ್ವೇದ ಇರ್ಬೋದು, ನ್ಯಾಚುರೋಪತಿ ಇರ್ಬೋದು, ಯೋಗ ಇರ್ಬೋದು. ಒನ್ಲಿ ಗೌರ್ಮೆಂಟ್ Ayush ಡಿಸ್ಪೆನ್ಸರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು only for sanction post ಮಾಡಿ ಓನ್ಲಿ ಒಂಬೈನೂರು ಜನ. ಇನ್ನು N R H M scheme, National Rural Health Mission ಕೆಳಗಡೆ ಸುಮಾರು ಎರಡು ಸಾವಿರದ ನಾಲ್ಕರಲ್ಲಿ ಸುಷ್ಮಾ ಸ್ವರಾಜ್ ಅವರು ಒಂದು ಕನಸಾಗಿತ್ತು. ಏನಂತಂದರೆ ಇಡೀ ದೇಶದಲ್ಲಿ ಹೆಲ್ತ್ ಸಿಸ್ಟಮ್ ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಕೂಡ ರೀಚ್ ಆಗಬೇಕು ಅಂತಕ್ಕಂಥದ್ದು. ಎರಡು ಸಾವಿರದ ನಾಲ್ಕರಲ್ಲಿ ಅವರು ಎರಡು ಸಾವಿರದ ಎರಡು ಮತ್ತು ಎರಡು ಸಾವಿರದ ನಾಲ್ಕರಲ್ಲಿ ಈ ಸ್ಕೀಮನ್ನು ಪ ಜಾರಿಗೆ ತಂದರು. ಅದು ಸಿಕ್ಸ್ಟಿ ಫಾರ್ಟಿ ಅನುಪಾತದಲ್ಲಿ, ಅಂದರೆ ಪ್ರತಿಯೊಬ್ಬರಿಗೆ ಕೂಡ ಆರೋಗ್ಯ ಸೇವೆ ದೊರಕಬೇಕು ಅಂತೇಳಿ ಗ್ರಾಮೀಣ ಪ್ರದೇಶದಲ್ಲಿ. ಅದರ ಪ್ರಕಾರ ಆ ಸಂದರ್ಭದಲ್ಲಿ ಕಾಲ್ಫಾರ್ ಮಾಡಿದಾಗ ಯಾರೂ ಅಲೋಪತಿ ವೈದ್ಯರು ಕೂಡ ಇದಕ್ಕೆ ಜಾಯಿನ್ ಆಗಿದ್ದಿಲ್ಲ. ಅವಾಗ ಜಾಯಿನ್ ಆಗಿದ್ದವರು Ayush ಡಾಕ್ಟ್ರು. ಸುಮಾರು ಇವತ್ತಿನವರೆಗೆ ಹದಿನೆಂಟು ಇಪ್ಪತ್ತು ವರ್ಷದಿಂದ ಅವರು ಕೆಲಸ ಸೇವೆ ಮಾಡ್ತಾ ಇದ್ದಾರೆ. ಬಟ್ ಅವ್ರನ್ನ ಸರ್ಕಾರ ರೆಕಗ್ನೈಸೇಷನ್ ಇಲ್ಲ. Just like use for the tissue paper, ಅವಕ ಅವಶ್ಯಕತೆ ಬಂದಾಗ ಯೂಸ್ ಮಾಡ್ಕೊಳ್ತಕ್ಕಂಥದ್ದು, ಅವಶ್ಯಕತೆ ಇಲ್ಲ ಅಂದರೆ ನೀವು ಹೋಗ್ರಿ ಅಂತಕ್ಕಂಥದ್ದು. ಬಹುಶಃ ಮೊನ್ನೆ ಒಂದು recently one month back R B S K ಅಂತೇಳಿ ರೂರಲ್ ಸ್ಕೂಲಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹೆಲ್ತ್ ಚೆಕಪ್ ಮಾಡ್ತಕ್ಕಂಥವ್ರು ಚೆಕಪ್ ಮಾಡಿ ಅವ್ರ ಡಾಟಾವನ್ನು ಸೆಂಡ್ ಮಾಡ್ತಾರೆ. ಈಗ ಒಬ್ಬ ವಿದ್ಯಾರ್ಥಿಗೆ ಈ ಥರ ಏನಾದ್ರು ತೊಂದರೆಗಳಿದ್ದರೆ, ಏನಾದರೂ ಪ್ರಾಬ್ಲಮ್ಗಳಿದ್ದರೆ, ಡಿಸೀಸ್ ಬೇಸ್ಡ್ ಇದ್ದರೆ ಅವ್ರು refer to in higher center, ಅವ್ರದ್ದಷ್ಟೇ ಕೆಲಸ. ಸೊ ಅವ್ರನ್ನೇ ಇವತ್ತು ತೆಗೆದು ಹಾಕ್ತಕ್ಕಂಥ ವ್ಯವಸ್ಥೆ ಇವತ್ತು ರಾಜ್ಯ ಸರ್ಕಾರದಲ್ಲಿ ನಡೆದಿದೆ. ಅದಕ್ಕೆ ನಾವು ಕೆಲವೊಂದು ಸರ್ಕಾರ ಮಾಡ್ತಕ್ಕಂಥ ನಿಯೋಜನೆಯಲ್ಲಿ ಕೂಡ ತನ್ನ ಎಡವಟ್ಟುಗಳನ್ನು ಮಾಡಿದೆ. ಇವು ಇವು ಇದ್ರನ್ನ ಸ್ವಲ್ಪ ಏನಾದ್ರು ತಿದ್ದುಪಡಿ ಮಾಡ್ಕೊಂಡು ಹೋಗಿದ್ದಾದರೆ, ಇದನ್ನು ಒಂದು ಸ್ಟ್ರೀಮ್ ಲೈನಿಗೆ ತೊಗೊಂಡ್ಬಂದಿದ್ದಾದರೆ ರಾಜ್ಯದಲ್ಲಿ ವೈದ್ಯರ ಕೊರತೆ ಅನ್ನೋದೇ ಇವತ್ತಿರೋದಿಲ್ಲ.
ಹೌದು ಸರ್, ವೈದ್ಯರ ಕೊರತೆ ಅನ್ನುವಂಥದ್ದು ಕೇವಲ ಸಿಟಿ ಅಂತ ಅಂದ್ರೆ ನಾವು ಪ್ರೈವೇಟೈಸೇಷನ್ ಎಲ್ಲದಕ್ಕೂ ಕೂಡ ಅವಕಾಶಗಳು ತುಂಬಾ ಇರುತ್ತೆ, ಆಪ್ಷನ್ಸ್ ತುಂಬಾ ಇರುತ್ತೆ. ಆದ್ರೆ ಗ್ರಾಮೀಣ ಭಾಗ ಅಂತ ಅಂದಾಗ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ಅಲ್ಲಿ ಸಾಕಷ್ಟು ಜನ ಕೂಡ ಇರ್ತಾರೆ. ತಾಲೂಕು ಮಟ್ಟದಲ್ಲಿ ಆಗ್ಲಿಲ್ಲ ಅಂತ ಅಂದ್ರೆ ಅವ್ರಿಗೆ ಬೇರೆ ಆಪ್ಷನ್ ಇಲ್ಲ, ಜಿಲ್ಲಾ ಮಟ್ಟಕ್ಕೆ ಹೋಗ್ತಾರೆ. ಅಂಥವ್ರಿಗೆ ಕನ್ವೀನಿಯಂಟ್ ಆಗುವಂತಹ ನಿಟ್ಟಿನಲ್ಲಿ, ತುಂಬಾ ಸುಲಭವಾಗಿ ಸಿಗುವಂತಹ ನಿಟ್ಟಿನಲ್ಲಿ, ಎನಿ ಟೈಮ್ ಎನಿವೇರ್ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಈಗ ಸಾಕಷ್ಟು ಕಡೆ ನಿಯೋಜನೆಗಳೇ ಆಗಿಲ್ಲ ಅನ್ನುವಂಥದ್ರ ಬಗ್ಗೆ ಕೂಡ ಹೇಳ್ತಾ ಇದ್ರು ಸರ್. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನೋಡಿ, ಆನಂದ್ ಅವರು ಹೇಳಿದಾಗೆ ಸೊ Ayush ವೈದ್ಯರು ಬೇರೆ ಬೇರೆ ಸೆಕ್ಟರ್ಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸೊ ಗೌರ್ಮೆಂಟ್ನಲ್ಲಿ. ಸೊ ನಮ್ಮ ಎಂಟುನೂರು ಒಂಬೈನೂರು ಪೋಸ್ಟ್ಗಳೇನಿದ್ದಾವೆ ಈ Ayush ಇಲಾಖೆಯಲ್ಲಿ ಇರುವಂಥ ವೈದ್ಯರದ್ದು ಸಂಖ್ಯೆ ಈ ಟೀಚಿಂಗ್ ಸೈಡ್ಗೆ ಬಿಟ್ಟು.
ಹ್ಮ್ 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 ಹ್ಮ್
ಸೊ ಇನ್ನು ಉಳಿದಾಗೆ ಈ ಇದರಲ್ಲಿ ಎನ್ ಎಚ್ ಎಮ್ ಏನು ಮುಂಚೆ ಎನ್ ಆರ್ ಎಚ್ ಎಮ್ ಅಂತದ್ದು, ಅದು ಎನ್ ಎಚ್ ಎಮ್ ಮತ್ತು ಎನ್ ಯು ಎಚ್ ಎಮ್ ಅಂತ ಹೇಳಿ ಹಾಗೆ ಎನ್ ಎಚ್ ಎಮ್ ಅಂತ ಹೇಳಿ ಆಗಿದೆ. ಅದರಲ್ಲಿ ಸರಿ ಸುಮಾರು ಡಾಕ್ಟರ್ಸನ್ನು ಕೆಲಸ ಮಾಡ್ತಾಯಿದ್ರು. ಮತ್ತು ಅದರಲ್ಲಿ ಮತ್ತೆ ಇನ್ನೂ ಒಂದು ಸ್ಕೀಮ್ನಲ್ಲಿ ಎದುರು ಹುದ್ದೆಗಳಲ್ಲೂ ತಗೊಂಡಿದ್ರು ಹಾಸ್ಪಿಟ್ಲ್ಗಳಲ್ಲಿ.
ಹ್ಮ್ ಹ್ಮ್
ಅಂದರೆ ಅಲೋಪತಿ ಡಾಕ್ಟರ್ಸ್ ಎಲ್ಲೆಲ್ಲಿ ಇಲ್ಲವೋ ಆ ಜಾಗಗಳಲ್ಲೂ ನಮ್ಮ Ayush ವೈದ್ಯರನ್ನು ಎದುರು ಹುದ್ದೆಗಳಲ್ಲೂ ತಗೊಂಡಿದ್ರು. ಮತ್ತು ಆರ್ ಬಿ ಎಸ್ ಕೆ ಕಾರ್ಯಕ್ರಮಗಳನ್ನು ತಗೊಂಡಿದ್ರು. ಅದು ಏನು ಅಂತ ಹೇಳಿದ್ರೆ ಇದು they are the schemes, central schemes actually.
hmm hmm
ಅದು ಇನಿಷಿಯಲಿ ಪಾಲಿಸಿ ಮಾಡುವಾಗ ಸೊ ಅದು ಲಾರ್ಜರ್ ಪಬ್ಲಿಕ್ಕಿಗೆ ಇಂಟ್ರೆಸ್ಟ್ಗೋಸ್ಕರ ಆ ಸ್ಕೀಮ್ಸನ್ನು ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಆ ಇದರಲ್ಲಿ ಆ ಸ್ಕೀಮ್ಸ್ ಕೆಲವೊಂದು ಸತಿ ಟೈಮ್ ಬೌಂಡ್, ಅದಕ್ಕೆ ಐದು ವರ್ಷ ಹತ್ತು ವರ್ಷ ಆ ಥರದ್ದು ಇದರಲ್ಲಿ ಒಂದು ಜನರಲ್ ಇನ್ಫ್ರಾಸ್ಟ್ರಕ್ಚರನ್ನು ಇಂಪ್ರೂವೈಸ್ ಮಾಡಬೇಕು ಅಂತೇಳಿ ಸರ್ಕಾರಗಳು ಸೆಂಟ್ರಲ್ ಮತ್ತು ಸ್ಟೇಟ್ ಪಾರ್ಟ್ನರ್ಶಿಪ್ನಲ್ಲಿ ಅದನ್ನು ಮಾಡುವಂಥದ್ದಿದೆ.
ಹ್ಮ್ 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 ಹ್ಮ್
ಆ ಇದರಲ್ಲಿ ಡಾಕ್ಟರ್ಸನ್ನು ಬೇರೆ ಬೇರೆ ಸ್ಕೀಮ್ಗಳಲ್ಲಿ ತಗೊಂಡು ಇವತ್ತಿಗೂ ಅವರು ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ಈಗ ಒಂದು ಸರ್ಕಾರದಲ್ಲಿ ಅದೊಂದು ಪಾಲಿಸಿ ಚೇಂಜ್ ಆಗಿದೆ.
ಹ್ಮ್
ಸೊ ಆ ಇದರಲ್ಲಿ ಪಾಲಿಸಿ ಚೇಂಜಸ್ ಆದಾಗ ಮತ್ತು ಸರ್ಕಾರಗಳು ಬದಲಾದಾಗ ಕೆಲವೊಂದು ಸತಿ ಅವರ ಒಂದು ಸ್ಟ್ಯಾಂಡ್ ಕೂಡ ಸ್ವಲ್ಪ ಮಟ್ಟಿಗೆ ಬದಲಾಗ್ತದೆ. ಆ ಒಂದು ಇದರಲ್ಲಿ ಸ್ವಲ್ಪ ನಮ್ಮ Ayush ವೈದ್ಯರು ಇಷ್ಟು ವರ್ಷ ಮಾಡಿರುವಂಥದ್ದು ಖಂಡಿತವಾಗ್ಲೂ ಅವ್ರ ಸೇವೆ ಶ್ಲಾಘನೀಯ.
ಹ್ಮ್
ಯಾಕೆಂತ ಹೇಳಿದ್ರೆ ಯಾವತ್ತು M B B S doctor ಬರಲಿಲ್ವೋ ಅವರು ಆವತ್ತಿನ ದಿನ ನಮ್ಮ Ayush ವೈದ್ಯರು ನಿಂತ್ಕೊಂಡು ಅಲ್ಲಿ ಸರ್ವಿಸಸನ್ನು ಕೊಟ್ಟಿದ್ದಾರೆ ಅಲೋಪತಿ ಹಾಸ್ಪಿಟ್ಲ್ಗಳಲ್ಲಿ, ಈ ಸ್ಕೀಮ್ಗಳಲ್ಲೆಲ್ಲ ಕೆಲಸ ಮಾಡಿದ್ದಾರೆ.
ಹ್ಮ್ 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 ಅಂದ್ರೆ ಸರ್ಕಾರ ಸೇವೆ Ayush ನಿಯೋಜನೆ ಅನ್ನುವಂಥದ್ದು ತುಂಬಾನೇ ದೊಡ್ಡ ಮಟ್ಟದಲ್ಲಿ ಈಗ ಕೆಲಸ ಮಾಡ್ತಾ ಇದೆ.
ಈಕ್ವಾಲಿಟಿ. ಎಸ್.
ಅದು ಕಾರ್ಯರೂಪಕ್ಕೆ ಬರುವಂತದ್ದು ತಡ ಆಗಬಹುದು, ಆದ್ರೆ ಬರುತ್ತೆ ಅಂತ ಹೇಳ್ತಾ ಇದ್ರ.
ಸೊ ಅದು ಪಾಲಿಸಿನಲ್ಲಿ ಹೇಗೆ ಸರ್ಕಾರ ಡಿಸಿಷನ್ ಮಾಡ್ತದೆ, ಇವರನ್ನ ಪರ್ಮನೆಂಟ್ ಮಾಡ್ಬೇಕಾ ಅಥವಾ ಈ ಸ್ಕೀಮ್ಸನ್ನು ಕಂಟಿನ್ಯೂ ಮಾಡಬೇಕಾ ಅಥವಾ ಚೇಂಜಸ್ ಮಾಡಬೇಕಾ ಈ ಸ್ಕೀಮ್ಗಳಲ್ಲಿ, ಅದು ಕಾಲ ಕಾಲಕ್ಕೆ ಅದು ಸೆಂಟ್ರಿಂದನೂ ಬರ್ತದೆ, ಸೆಂಟ್ರಿಂದನೂ ಇರ್ತದೆ.
ಹ್ಮ್ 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 ಒಟ್ನಲ್ಲಿ ಗೊಂದಲ ಅನ್ನುವಂಥದ್ದು ಇದ್ದೇ ಇರುತ್ತೆ ಅಲ್ವಾ ಸರ್?
ಅದ್ರ ನಂತರ ಸ್ಟೇಟ್ನಲ್ಲಿ ಅವರು ಡಿಸಿಷನ್ಸನ್ನು ತಗೊಳ್ಬೇಕಾಗ್ತದೆ.
ಹ್ಮ್ ಹ್ಮ್
ಸೊ I think ಈ ಡಾಕ್ಟರ್ಸನ್ನು ಒಂದು ಮಾನವೀಯತೆ ಆಧಾರದ ಮೇಲೆ ಜೊತೆಗೆ ರೂರಲ್ ಪಾಪ್ಯುಲೇಷನ್ಗೆ ಹೆಲ್ಪ್ ಆಗುವ ರೀತಿಯಲ್ಲಿ ಖಂಡಿತವಾಗಿ ಒಂದು ಇದನ್ನ ಏನು ಡಿಸಿಷನ್ಸನ್ನು ತಗೊಳುತ್ತೆ ಅಂತ ನಾನು ಆಶಾದಾಯಕವಾಗಿದ್ದೇನೆ.
ಹ್ಮ್ ಹ್ಮ್.